ಆ ಮಿಷನ್ ಕಂಟ್ಯಾಗ ಬಿದ್ದಿತ್ತದ. ಅವು ಅಷ್ಟ ನೋಡಿದ ಅದನ್ನ. ಉಳ್ದಿನ ಪಾರ್ಟ್ಸ್ ಹಾಕೋರಾಗ ಮಷಿನ್ ಪೂರ ಒಡದ್ ಕೇಸ್ ದೂರ ಚೀಲ್ ಹೋಗೋದು ಕಿಶೆದಾನು ಎಲ್ಲ ಹಿಂಗೆ ರೊಕ್ಕ ಹೊಲ ತುಂಬ ಒಗದ್ ಬಿಟ್ಟು ಹಿಂಗಟ್ಟು.
ಹ್ಮ್.
ಅದಕ್ಕೆ ಮನ್ ಅಲ್ಲಿ ಹೋಗಿ ಬೇರೆ ಬಸ್ ಏನಿತ್ತು ಆ ಬಸ್ಸಿಗೆ ನಾವು ವಯರ್ ಕೊಟ್ಟು ವಾಪಸ್ ರಿಟರ್ನ್ ತೊಗೊಂಡು ಬಂದೆ ನಾನು.
ಈಗ ಎಷ್ಟು ಎಷ್ಟು ದಿವಸ ಆತು ಇಲ್ಲಿ ಬಂದ್ ನಾವು ಸವದತ್ತಿ ನಿಪ್ಪಾಣಿ ಬಿಟ್ಟು?
ಮೂರು ದಿನ ಆತು ಅವ ಬಂದಿಲ್ಲಿ.
ಹಾ, ನಿನ್ ರಾತ್ರಿ ಮನಿಗ್ ಬಂದಿದ್ದ?
ಮನೆಗೆ ಬಂದಿದ್ದು ನಿನ್ನೆ.
ಹಾ.
ಅವ್ವ ನಾನು ಅಂಜಿ ಕ್ಯಾಸ್ ಕೀಲಿ ಹಾಕೊಂಡು ಹೊರಗೆ ಕೂತೀವಿ ಹೋಗು ಮಟ.
ಹ್ಮ್.
ಅಟ್ ದೂರ ನಿಂತು ನಾನು ಅಬ್ಸರ್ವ್ ಮಾಡ್ತಾನ.
ಹ್ಮ್.
ಪ್ರೀತಿಸಿ ಮದುವೆಯಾಗಿ ಬಳಿಕ ವಿಚ್ಛೇದನ ಪಡೆದಿದ್ದ ಮಾಜಿ ಪತ್ನಿಗೆ ಚಟ್ಟ ಕಟ್ಟಿದ ಆಸಾಮಿ ಮನೆಗೆ ನುಗ್ಗಿ ಭೀಕರವಾಗಿ ಹತ್ಯೆಗೈದು ಬಳಿಕ ಡೋರ್ ಲಾಕ್ ಮಾಡಿಕೊಂಡು ಹಂತಕ ಪರಾರಿಯಾಗಿದ್ದಾನೆ. ಬೆಳಗಾವಿ ಜಿಲ್ಲೆಯ ಸವದತ್ತಿ ಪಟ್ಟಣದಲ್ಲಿ ದಾರುಣ ಘಟನೆ ನಡೆದಿದೆ. ಬೈಲಹೊಂಗಲ ತಾಲೂಕಿನ ಬೆಳವಡಿ ಗ್ರಾಮದ ಕಾಶಮ್ಮ ನಲ್ಲಿಗಣಿ ಮೂವತ್ನಾಲ್ಕು ವರ್ಷ ಕೊಲೆಯಾದ ದುರ್ದೈವಿಯಾಗಿದ್ದಾಳೆ. ಕಾಗವಾಡ ತಾಲೂಕಿನ ಬನಜವಾಡ ಗ್ರಾಮ ಸಂತೋಷ್ ಕಾಂಬ್ಳೆ ಕೊಲೆ ಆರೋಪಿ. ಸವದತ್ತಿ ಕೆಎಸ್ಆರ್ಟಿಸಿ ಡಿಪೋ ವ್ಯಾಪ್ತಿಯಲ್ಲಿ ಕಂಡಕ್ಟರ್ ಆಗಿ ಕೆಲಸ ಮಾಡ್ತಿದ್ದ ಕಾಶಮ್ಮ, ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡ್ತಿದ್ದ ಸಂತೋಷ್ ಪಾಟೀಲ್ ಕಳೆದ ಹದಿಮೂರು ವರ್ಷಗಳ ಹಿಂದೆಯೇ ಪರಸ್ಪರ ಪ್ರೀತಿಸಿ ಮದುವೆಯಾಗಿದ್ದ ಜೋಡಿ ಇದು. ಇಬ್ಬರದು ಜಾತಿ ಬೇರೆಯಾಗಿದ್ರೂ ಹಿರಿಯರ ಸಮ್ಮುಖದಲ್ಲಿ ಸಂಪ್ರದಾಯದಂತೆ ಮದುವೆಯಾಗಿತ್ತು. ಮದುವೆಯಾಗಿ ಕೆಲವೇ ದಿನಗಳಲ್ಲಿ ಕಾಶಮ್ಮಳಿಗೆ ಪತಿ ಸಂತೋಷ್ ನಿರಂತರ ಕಿರುಕುಳ ನೀಡ್ತಾ ಇದ್ದ ಆರೋಪ. ಗಂಡನ ಕಿರುಕುಳ ಹೆಚ್ಚಾದಂತೆ ಸವದತ್ತಿಯಲ್ಲಿ ಬಾಡಿಗೆ ಮನೆ ಮಾಡಿಕೊಂಡು ವಾಸವಾಗಿದ್ದ ಕಾಶಮ್ಮ. ಸವದತ್ತಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ.
ಯಾವಾಗ ಹೊಡೆದ ಬೆಳಿಗ್ಗೆದ್ದು? ಬೆಳಿಗ್ಗೆ?
ಹ್ಞೂ, ಬಸ್ ಸ್ಟ್ಯಾಂಡ್ ಹತ್ತಿದ.
ಹಾ.
ಐಡೆಂಟಿಟಿ ತೋರಿಸಿದ. ಐಡೆಂಟಿಟಿ ನನ್ನ ಕಡೆ ಆಟೋ ಇಲ್ಲ, ಕಡೆ ಆಟೋ ಟಿಕೆಟ್ ಕೊಡು ಅಂದೆ.
ಹಾ.
ಟಿಕೆಟ್ ಕೊಡು ಅಂತ.
ಹಾ.
ಟಿಕೆಟ್ ಕೊಡುವಾಗ ವಿಡಿಯೋ ಮಾಡ್ಕೊಳತ್ತ ಮಾಡ್ಕೊಂಡ್ಬಿಡ ನಾ ಏನು ಚುಡುಕ್ ಮಾಡತ್ತೀನಿ ಟಿಕೆಟ್ ಕೊಡತ್ತಲ್ಲ. ಕೊಟ್ಟು ಯಾಸಿ ಮುಂದೆ ಗಾಡಿ ಹೋತ ಸುದ್ದಿ ಊರಾಗ ಒಂದು ನಾಲ್ಕು ಮಂದಿ ಹತ್ತಿರ.
ಹಾ.
ಬೋಸಡೆ ನೀನು ನನ್ನ ಮನೆಯಿಂದ ಹೊರಗೆ ಹಾಕ್ತಿ ಅಂತ. ನೀ ಯಾರು ನನ್ ಕೇಳಕ? ನಿನ್ ವೈಯಕ್ತಿಕ ವಿಚಾರ ನೀ ಕೇಳೋದಿಲ್ಲ. ಟಿಕೆಟ್ ತಗೊಂಡಿ ರಿಟರ್ನ್ಗೆ ಬಂದಿದಿ, ಇಳ್ತಿದ್ರೆ ಇಳಿ, ಇಳಿಲಿಕ್ಕ ನೋಡ್ ಸವದತ್ತಿಗೆ ಬಾ. ಏ ಮೊನ್ನೆ ನನ್ ಹತ್ತು ಬಸ್ ಅದ, ನಿನಗೆ ನನ್ನ ಬಸ್ ಯಾಕೆ ಬೇಕಾಯ್ತ? ಬೇಕಾದ ನೂರ ಐವತ್ತು ಬಸ್ನಾಗ ನನ್ನ ಬಸ್ ಬೇಕು, ಅದ್ರಾಗ ಬಾ ಅಣ್ಣ. ಏ ನಮ್ಮ ಮರ್ಜಿ ಪ್ಯಾಸೆಂಜರ್ ನಾವು ಅಂದೆ.
ಹ್ಮ್.
ಬಾ ಹಂಗಂದ್ರ ಅಂತ ಕೇಸ್ ನಾ ಅವ್ನ ಪ್ರಯಾಣಿಕರಿಗೆ ಅಡ್ಡಿ ಪಡಿಸ್ಬಾರ್ದು ಅಂತ ಅವ್ನು ಟಿಕೆಟ್ ಕೊಟ್ಟು ಸುಮ್ಮ ಆದ್ದೆ. ಟಿಕೆಟ್ ತಗೊಂಡ ಸುಮ್ಮ ಆದ್ನಿ.
ಹ್ಮ್.
ನಾಲ್ಕು ಕಿಲೋಮೀಟರ್ ಹೊಲಕ್ಕೆ ಹೋಗೋರಾಗನ, ಏ ನಿನ್ನ ಇವ್ರು ನಮ್ಮ ಮೇಲೆ ಎಫ್ ಐ ಆರ್ ಮಾಡ್ಸೋರು ಇದ್ರಿ, ಮಾಡ್ಸ್ಲಿಲ್ಲ ನೋಡ್ರಿ ಇವ್ರು, ಈಗ ಮಾಡಿಸ್ತಾರ ನೋಡ್ರಿ ಅಂದ ಕಸ್ಕೊಂಡ್ ಹೊಡೆದ ಬಿಟ್ಟದ ತಗೊಂಡದ. ಹೊಡೆದ ಅದ್ರ ಮಿಷನ್ ಸಿಕ್ಕಿತ್ತು ಕೆಳಗೆ ವೇಬಿಲೆಲ್ಲ ಹರಿದ ಆ ಮಿಷನ್ ಕಂಟ್ಯಾಗ ಬಿದ್ದಿತ್ತದ. ಅವು ಅಷ್ಟ ನೋಡಿದ ಅದನ್ನ. ಉಳ್ದಿನ ಪಾರ್ಟ್ಸ್ ಹಾಕೋರಾಗ ಮಷಿನ್ ಪೂರ ಒಡದ್ ಕೇಸ್ ದೂರ ಚೀಲ್ ಹೋಗೋದು ಕಿಶೆದಾನು ಎಲ್ಲ ಹಿಂಗೆ ರೊಕ್ಕ ಹೊಲ ತುಂಬ ಒಗದ್ ಬಿಟ್ಟು ಹಿಂಗಟ್ಟು.
ಹ್ಮ್.
ಅದಕ್ಕೆ ಮನ್ ಅಲ್ಲಿ ಹೋಗಿ ಬೇರೆ ಬಸ್ ಏನಿತ್ತು ಆ ಬಸ್ಸಿಗೆ ನಾವು ವಯರ್ ಕೊಟ್ಟು ವಾಪಸ್ ರಿಟರ್ನ್ ತೊಗೊಂಡು ಬಂದೆ ನಾನು.
ಈಗ ಎಷ್ಟು ಎಷ್ಟು ದಿವಸ ಆತು ಇಲ್ಲಿ ಬಂದ್ ನಾವು ಸವದತ್ತಿ ನಿಪ್ಪಾಣಿ ಬಿಟ್ಟು?
ಮೂರು ದಿನ ಆತು ಅವ ಬಂದಿಲ್ಲಿ.
ಹಾ, ನಿನ್ ರಾತ್ರಿ ಮನಿಗ್ ಬಂದಿದ್ದ?
ಮನೆಗೆ ಬಂದಿದ್ದು ನಿನ್ನೆ.
ಹಾ.
ಅವ್ವ ನಾನು ಅಂಜಿ ಕ್ಯಾಸ್ ಕೀಲಿ ಹಾಕೊಂಡು ಹೊರಗೆ ಕೂತೀವಿ ಹೋಗು ಮಟ.
ಹ್ಮ್.
ಅಟ್ ದೂರ ನಿಂತು ನಾನು ಅಬ್ಸರ್ವ್ ಮಾಡ್ತಾನ.
ಹ್ಮ್.